ಮಾಸ್ತರ್ ಅವ್ರ ನಿಮ್ಮ ತಲಿ ಎಲ್ಲದ ನನಗ ಅದು ತಿಳಿಯಲಾಗ್ಯದ.
ಹತ್ತ
not danger ರಾಂಡಿನಿ ಯಾರು ಇಲ್ಲ ಅಂತ ಹೇಳಿ ತಳಗ ತಂಗಿ ಕುಂದ್ರಸುವಂತ ಬುದ್ಧಿ ಮಾತು ಹೇಳ್ತಲ್ಲ ಮಾಸ್ತರ, ಇಂತ ಮಾತು ಮಾತಾಡ್ತಲ್ಲ.
ಹತ್.
ಈ ಸಬದಾಗ ನಿನಗರ ಚಂದ ಕಾಣ್ತೇನಿದು. ತಳಗರೆ ತಂಗಿ ಕೂತಾಳ, ತಂಗಿ ಮೇಲ್ದಾಗ ನಿಂತು ರಂಡಿ ಗಿಂಡಿ ಮಾತಾಡ್ತಲ್ಲ, ನಿನ್ನ ಬುದ್ಧಿಯಲ್ಲಿಟ್ಟು ನನಗ ಅದು ತಿಳಿಯಲಾಗ್ಯದ.
ವಯಸ್ಸರೇ ಬಾಳ ದೊಡ್ಡದ.
ಯಾಕ ನಮ್ಮ ತಂದಿ ಸ್ವರೂಪದ ವಯಸ್ಸವ್ರು ಇದ್ದಿರತ್ತೇಳಿ ಹಿಂಗ ನಾವು ತಿಳಿಸಿ ಹೇಳ್ಬೇಕಾಗ್ಯದ.
ಹಾ, ಹೌದ್
ನಮ್ಮಟ್ಟಿದ್ರ ಅದು ಯಾವಾರ್ಗಳೇ ಬೇರೆ ಆಗೋತು. ಕಲ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ.
ಹೌದ್ ಹೌದು
ಕಲ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ, ಛಲ ಎಂಬುದು ಬಲ ನೋಡಿ ಬರ್ಲಾ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ಮಾಸ್ತರತೆ ಕೇಳಿದ್ರ,
ಯಾಕೆ ಹೇಳ್ಬೇಕಾದ್ರಿಪ್ಪ ಈ ಮಾತಾ?
ಕಲ ಎಂಬುದು ಕುಲ ನೋಡಿ ಹುಟ್ಟಲ್ಲಪ್ಪ ಅಂತ ಕೇಳಿದ್ರ ನಾ ಇದೇ ಜಾತಿಯವರು ಇದೇ ಧರ್ಮದವರು ಇದೇ ಕೆಲಸ ಮಾಡ್ಬೇಕಂತೇಳಿ ನೇಮಿಲ್ಲ.
ಹೌದ್ ಹೌದ್ರಿಪ್ಪ.
ಈ ಹಾಲ ಮತದ ವಡ್ಡಿವಾಲಗ ಶಿವಸ್ಥಾನ ನಾವು ಪೂಜಾರಿಗಳ ಹಾಡ್ಬೇಕಂತೇಳಿ ಎಲ್ಲಿ ಬರ್ದಿಲ್ಲ.
ಎಲ್ಲಿ ಇಲ್ರಿಪ್ಪ, ಎಲ್ಲಿ ಬರೆದು ಕೊಟ್ಟಿಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ಈ ಹಾಲ ಮತದ ವಡ್ಡಿವಾಲಗ ಶಿವಸ್ಥಾನದಾಗ ಇವತ್ತ ಗೌಡ್ರ ಹಾಡಿದ್ರು, ಕುಲಕರ್ಣ್ಯರ್ ಹಾಡಿದ್ರು, ಲಂಬಾಣಿ ಸಮಾಜದವ್ರು ಹಾಡಿದ್ರು ಸಹಿತ, ಇಸ್ಲಾಮ ಧರ್ಮದವ್ರು ಹಾಡಿದ್ರು ಸಹಿತ ಕರ್ನಾಟಕದ ಗಾನ ಕೋಗಿಲೆತಿ ಯಾರಿಗೆ ಕರೆದ್ರು?
ಹೌದ್ ಹೌದ್ರಿಪ್ಪ. ಯಾರಿಗ್ ಕರೆದ್ರಿಪ್ಪ?
ಒಂದು ಅಂಬಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಇಂಗ್ಲೇಶ್ವರದ ಸಿರ್ಸೈಲ್ ಕಾಕಾಗ ಕರ್ನಾಟಕದ ಗಾನ ಕೋಗಿಲೆತೆ ಕರೆದ್ರು.
ಹೌದ್ ಹೌದ್ರಿಪ್ಪ.
ಗಾಣಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಮಾತಿನ ಮುತ್ತು ಅಂತ ಹೇಳಿ
ಅವ್ರ ಯಾರಿಗಂದ್ರಿಪ್ಪ?
ಹಾಲು ಮತ್ತನೇ ಕಳಸ ನೀವು ಉರುಳು ಹೋಗ್ಯದ ನೋಡು, ಸೊನ್ಯಾಳದ ಗೌಡ್ರಗ ಮಾತಿನ ಮುತ್ತತೆ ಕರೆದ್ರು.
ಹೌದು ಹೌದ್ರಿಪ್ಪ.
ಇರ್ಲಿ ಪುಣ್ಯಾತ್ಮರೇ, ಇಲ್ಲಿ ಕಾರ್ಯಕ್ರಮಗಳು ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದಾವ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಅಣ್ಣಗಳ ಜರ ಒಂದ್ 5 ನಿಮಿಷ ಶಾಂತತೆ ಕಾಪಾಡ್ರಿ.
ಹೌದ್.
ನಾವೇನ್ ಅವ್ರ ಗತ್ಲೆ ಒಂದ್ ಅರ್ಧ ಗಂಟ ಹಂಗ ನಾ ಆ ರಂಡಿ ಹಿಂಗಿದ್ದೀನಿ ಈ ರಂಡಿ ಹಿಂಗಿದ್ದೀನಿ ಅನ್ನೋರು ಅಲ್ಲ.
ಒಂದ್ ಗಂಟ
ಯಾಕಪ್ಪ ಅಂತ ಕೇಳಿದ್ರ ದೈವದರ ಜರ ಶಾಂತತೆ ಕಾಪಾಡ್ಬೇಕು. ಇಲ್ಲಿ ಹಾಲು ಮತ್ತದ ವಡ್ಡಿ ವಾಲಗ ಶಿವಸ್ಥಾನ ಇಲ್ಲಿ ಹಚ್ಚಾರಪ್ಪ ಅಂತ ಕೇಳಿದ್ರ ಬಸು ಮಾಸ್ತರ, ಈ ಕಾರ್ಯಕ್ರಮ ಅಂತಕ್ಕಂಥದ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರ,
ಹೆಂಗಾಗಬೇಕ್ರಿಪ್ಪ?
ಯಾವ ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಅನ್ಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ
ಏನ್ ಮಾಡ್ತೀರಿಪ್ಪ ಅವರು?
ಯಾರ ಸೇವೆ ಮಾಡ್ತಿದ್ದ?
ಯಾರ್ ಶಿವಪ್ಪ?
ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಅನ್ಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ
ಯಾರ್ ಸೇವೆ ಮಾಡ್ತೀರಿಪ್ಪ ಅವರು?
ಸೂರಮದೇವಿ ಸುತ್ತ ಪರಮದೇವರ ಪುತ್ರ ಕಳಿವಿ ನಾರಾಯಣಗೌಡನ ಅಳಿಯ ಕನ್ಯಾಕೊಮಲಿ ಹಿರಿಯ ಬಾವಿಸ ಕಳಿ ಬತ್ತಿಸ ಬಣ್ಣ ಅಲ್ಲದವಗಡ ದೇವರ ಜೂಕಮನಿ ದೇವರ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ನೆನ್ಸಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರ್ದೇವ್ರ ಸೇವಾ ಮಾಡ್ತಿದ್ದ ಪುಣ್ಯಾತ್ಮರ.
ಹಡೆ ಹಡೆ ಬರ್ಲಿ.
ಲಿಂಗ ಬೀರ್ದೇವ್ರ ಸೇವಾ ಮಾಡಿ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹಿಂದಾಗ ಸುದ್ದಿ ಹೇಳ್ತಿದ್ದ, ಮುಂದಾಗ ಸುದ್ದಿ ಹೇಳ್ತಿದ್ದ, ಕೈಲಾಸದಾಗಿನ ಸುದ್ದಿ ಹೇಳ್ತಿದ್ದ, ಪಾತಾಳದಾಗಿನ ಭೇದ ಹೇಳ್ತಿದ್ದ.
ಹೌದ್ರಿಪ್ಪ. ಹೌದ್.
ಇಟ್ಟೆಲ್ಲ ನಾ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೀನಪ್ಪ ಅಂತ ಕೇಳಿದ್ರ, ನಾಳಿನ ದಿನ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ನನ್ನ ಮಕ್ಕಳು ಹೇಳ್ತಾರೆ ಇನ್ನಲ್ಲ ಅಂತ ತಿಳ್ಕೊಂಡು ಹಿರಿ ಮಗನಿಗೆ ರೆಬ್ರಾಯಾಗ ಮುತ್ಯ ಮಾಳಿಂಗರಾಯ ಒಂದು ಮಾತು ಕರೆದ ಕೇಳ್ತಾರ ಬಸವಣ್ಣ.
ಹೌದ್. ಏನ್ ಕರೆದು ಕೇಳ್ತಾನ್ರಿಪ್ಪ ಮುತ್ಯ?
ಏ ಮಾಳಿಂಗರಾಯ ಆಗಿರ್ತಕ್ಕಂಥ ರೆಬ್ರಾಯ, ನಾ ಹಿಂದಾಗ ಸುದ್ದಿ ಹೇಳ್ತೀನಿ, ಮುಂದಾಗ ಸುದ್ದಿ ಹೇಳ್ತೀನಿ, ಕೈಲಾಸದಾಗಿನ ಸುದ್ದಿ ಹೇಳ್ತೀನಿ, ಪಾತಾಳದಾಗಿನ ಭೇದ ಹೇಳ್ತೀನಪ್ಪ ಅಂತ ಕೇಳಿದ್ರ, ಇವತ್ತು ಸಿದ್ಧರ ಹೊಟ್ಯಾಗ ನೀವು ಸಿದ್ಧರಾಗ ಹುಟ್ಟಿರಪ್ಪ ಅಂತ ಕೇಳಿದ್ರ, ನೀವು ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತಿರೋ ಅಂತ ಕೇಳಿದ ಬಳಕ,
ಹೌದ್ ಹೌದು. ಹೌದ್. ಹೌದು. ಏನ್ ಹೇಳ್ತಾರ್ರಿಪ್ಪ ಅವರು?
ಯಪ್ಪ ನೀ ಗುರುವಿನ ಸಲುವಾಗಿ ಬೀರ್ದೇರ ಸಲುವಾಗಿ ಆಳಿನಾಳಾಗ ದುಡ್ದಿದಿ, ಆ ಗುರುವಿನ ಅನುಕರಣ ನಿನ್ನ ಮ್ಯಾಗದ, ಗುರುವಿನ ಪ್ರತಿಫಲ ನಿನ್ನ ಮ್ಯಾಗದ ತಂದಿ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ನನ್ನ ಕೈಲಿ ಆಗಲ್ಲ ತಳಿ ರೆಬ್ರಾಯ ಹಿಂದಕ್ಕೆ ಸರ್ಕೊಂಡು ಬಿಟ್ಟು ಬಸ್ಸು ಮಾಸ್ತರ.
ಹೌದ್ ಹೌದು. ಹೌದ್. ಹೌದ್.
ಅವಾಗ ಎರಡನೇ ಮಗನಿಗೆ ಮುತ್ಯ ಮಾಳಿಂಗ್ರಾಯ ಕರೆದು ಕೇಳ್ತಾನ, ನಿನ್ನ ಅಣ್ಣಗ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳದಾಗಲ್ಲತ್ತ ನೀರೇ ಹೇಳ್ತೀನೋ ಅಂತ ಕೇಳ್ದ ಬಳಕ, ಯಪ್ಪ ಅಣ್ಣನ ಕೈಲೇನೆ ಆಗಲ್ಲತ್ತ ನನ್ನ ಕೈಲೆ ಏನಾತೋತೆ ಕೇಳ್ದ ಬಳಕ, ಅವಾಗ ಮೂರನೇ ಮಗನಿಗೆ ಕಣ್ಣು ಮುತ್ಯಾಗ ಮಾಳಿಂಗ್ರೆ ಕರೆದು ಕೇಳ್ತಾನ, ನೀರೇ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೀನೋ ಅಂತ ಕೇಳ್ದ ಬಳಕ,
ಏನ್ ಕೇಳ್ತಾನ್ರಿಪ್ಪ? ಹೌದ್. ಹೌದ್. ಏನ್ ಕೇಳ್ತಾನ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ ಅವರು?
ಯಪ್ಪ ನನ್ನ ಅಣ್ಣದೇರ ಕೈಲೇನೆ ಆಗಲ್ಲತ್ತ ನಾ ಏನ್ ಹೇಳ್ತೀನೋ ಅಂತ ಹೇಳ್ದ ಬಳಕ, ಅವಾಗ ನಾಲ್ಕನೇ ಮಗನಿಗೆ ಕಣ್ಣು ಮುತ್ಯಾಗ ಮುತ್ಯ ಮಾಳಿಂಗರಯ್ಯ ದೂರಿಲೆ ಕರೆದ ಕೇಳ್ತಾನ ಸಿಟ್ಟಿಲೆ, ಏ ಕನ್ನಪ್ಪ ಬಾರೋ ಇಲ್ಲಿ, ನಿನ್ನ ಅಣ್ಣದೇರ ಕೈಲೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳದಾಗಲತ್ತ ನೀರೇ ಹೇಳ್ತೀನಂತ ಕೇಳ್ದ ಬಳಕ, ಯಪ್ಪ ಹೇಳ್ತನ ಕರೆ ಕೆಮ್ಮನ ಮಡ್ಡಿ ಸೀಮ್ಯಾಗ ಹೋಗಿ ಕುರುಗಳು ಬಿಟ್ಟಿನಿ, ಹೋಗಿ ಕುರಿ ತಿರ್ಕೊಂಡು ಬಂದಿ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೀನಂತ ಹೇಳಿ ಕಣ್ಣು ಮುತ್ಯ ಆಗಿರ್ತಕ್ಕಂಥವ ಮುತ್ಯ ಮಾಳಿಂಗರಾಗ ಹೇಳ್ದ ಪುಣ್ಯಾತ್ಮರೇ, ಯಪ್ಪ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೇನೆ ಕರೆ ಹೋಗಿ ಕುರಿ ತಿರ್ಕೊಂಡು ಬಂದು ಹೇಳ್ತೀನಂತ ಹೇಳಿ.
ಹೌದ್. ಏನ್ ಕೇಳ್ತಾನ್ರಿಪ್ಪ? ಹೌದು. ಹೌದ್. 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 ಏನ್ ಹೇಳಿದ್ರಿಪ್ಪ? ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಬಸ್ಸು ಮಾಸ್ತರ, ನಾ ಹೋಗಿ ಕುರಿ ತಿರ್ಕೊಂಡು ಬಂದು ಹೇಳ್ತೀನಿ ಅಂತೇಳಿ ಕಣ್ಣು ಮುತ್ತೆ ಹೇಳ್ದೊಳಕ ಕೆಮ್ಮನ ಮಡ್ಡಿ ಸೀಮ್ಯಾಗ ಹೋಗಿ ಕಣ್ಣು ಮುತ್ತೆ ಆಗಿರ್ತಕ್ಕಂಥವ ಕುರಿ ತಿರ್ಕೊಂಡು ಬರ್ಲಿಕ್ ಹೋದ.
ಏನಾಗ್ಯದ್ರಿಪ್ಪ? ಹೌದ್. ಹೌದ್.
ಅವಾಗ ಕಣ್ಣು ಮುತ್ತೆ ಆಗಿರ್ತಕ್ಕಂಥವ ಕುರಿ ತಿರುವಿ ವಿಚಾರ ಮಾಡಿ ಕೇಳ್ತಾನ, ಯಾಕಪ್ಪ ಅಂತ ಕೇಳಿದ್ರೆ ಹಿಂದಿನ ದಿನ ಮಾತು ಹೋಯ್ತಪ್ಪ ಅಂದ್ರ ಮಾನ ಹೋದಂಗ, ಮಾನ ಹೋಯ್ತಪ್ಪ ಅಂತ ಕೇಳಿದ್ರ ಮರಣ ಹೊಂದದಂಗ.
ಏನ್ ಕೇಳ್ತಾನ್ರಿಪ್ಪ? ಹೌದ್ ಹೌದು.
ನನ್ನ ತಂದೆಗೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿನ ಹೇಳ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದಿನಿ, ನನ್ನ ಕೈಲೇನು ಆಗಲ್ಲ ವಿಚಾರ ಮಾಡಿ ನೋಡಿದ ಬಳಕ ಅಂತೇಳಿ ಕಣ್ಣು ಮುತ್ತೆ ವಿಚಾರ ಮಾಡಿ ಕೂತಿದ್ದ ಪುಣ್ಯಾತ್ಮರೇ, ನಾ ಹೆಂಗ್ ಮಾಡ್ಲಿ ಭಗವಂತ ಅಂತ ತಿಳ್ಕೊಂಡು ಕೆಮ್ಮನ ಮಡ್ಡಿ ಸೀಮ್ಯಾಗಿದ್ದಿರ್ತಕ್ಕಂಥ ಸೀಮಿಗಲ್ಲಿಗೆ ಹೋಗಿ ಕಣ್ಣು ಮುತ್ಯ ತಲಿ ಹೊಡ್ಕೊಂಡ ಪ್ರಾಣ ಬಿಡ್ಬೇಕಂತ ತಲಿ ಹೊಡ್ಕೊಳಕ್ ಹೋದ.
ಹೌದು. ಹೌದ್. ಹೌದ್ರಿಪ್ಪ.
ಅವಾಗ ಬೀರ್ ದೇವರಾಗಿರ್ತಕ್ಕಂಥವ ಕಣ್ಣು ಮುತ್ಯಾಗ ತೆಕ್ಕ್ಯಾಗ ಹಿಡಿದು ಮಾತಾಡ್ಸಿ ಕೇಳ್ತಾನ.
ಏನ್ ಕೇಳ್ತಾನ್ರಿಪ್ಪ?
ಏ ಯಾಕೋ ಕನ್ನಪ್ಪ ಹೊಳ್ಳಿ ಮಿಳ್ಳಿ ಹುಟ್ಟಲಿಕ್ಕಿದೇನು ಹುಲಿ ಬೀಜ ಅದ ಏನು, ಯಾಕ ಪ್ರಾಣ ಬಿಡ್ಗತ್ತೈತಿ ಕೇಳ್ದ ಬಳಕ
ಹೌದ್ ಹೌದು. ಏನ್ ಹೇಳ್ತಾರ್ರಿಪ್ಪ?
ಯಪ್ಪ ಗುರುವೇ, ನನ್ನ ತಂದೆ ಆಗಿರ್ತಕ್ಕಂಥವ್ ನಿನ್ನ ಸಲುವಾಗಿ ಆಟಕ್ಕ ಹುಲಿ ಮರಿ ಬೆಳೆದ್ರ ಆಟಕ್ಕ ಹುಲಿ ಮರಿ ತಂದು ಕೊಟ್ಟನ, ಊಟಕ್ಕ ಹುಲಿ ಗಿಣ್ಣ ತಂದು ಕೊಟ್ಟನ, ಪಾಂಡವ್ರ ಪಾಟಿ ಹೂವ ತಂದು ಕೊಟ್ಟನ, ನಾಗರ ಬಾವಿ ಸೀತಾಳ ತಂದು ಕೊಟ್ಟನ.
ಹೌದ್ ಹೌದ್ ಹೌದ್ರಿ.
ನನ್ನ ತಂದೆ ಆಗಿರ್ತಕ್ಕಂಥವ ಗುರುವಿನ ಆಳಿನ ಆಳಾಗ ದುಡ್ದನ ಅಂತ ಹೇಳಿ ಅವ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಕೈಲಾಸದಾಗಿನ ಸುದ್ದಿ ಹೇಳ್ತಾನ.
ಹೌದ್
ಗುರುವೇ, ನನ್ನ ಕೈಲೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಕೇಳ್ಯಾನ, ನಾ ಬಾಯಿ ತಪ್ಪಿ ಮಾತು ಕೊಟ್ಟು ಬಂದಿನಿ, ಮಾತು ಹೋಯ್ತಪ್ಪ ಅಂದ್ರ ಮಾನ ಹೋದಂಗ, ಮಾನ ಹೋಯ್ತಪ್ಪ ಅಂದ್ರ ಮರಣ ಹೊಂದದಂಗ.
ಹೌದ್ ಹಾ ಹೌದ್
ನನ್ನ ತಂದಿಗೆ ಹೋಗಿ ನಾ ಗುರುವೇ ನಾ ಹೆಂಗ ಮಾರಿ ತೋರ್ಸ್ಲಿ, ಅದಕ್ಕ ಪ್ರಾಣ ಬಿಡ್ಲಗತ್ತಿನತ್ತೆ ಹೇಳದ್ ಬಳಕ ಅವಾಗ ಕಣ್ಣು ಮುತ್ಯಾಗ ಬೀರದೇವ್ರ ಒಂದು ಮಾತು ಹೇಳ್ತಾನ.
ಹೌದ್. ಏನ್ ಹೇಳ್ತಾನ್ರಿಪ್ಪ ಒಂದು ಮಾತ?
ಮಗನ, ಇದೇನು ದೊಡ್ಡ ವಿಷಯ, ಹೋಗಿ ನಿನ್ನ ತಂದಿಗೆ ಹೋಗ, ನಾಳೆಗೆ ಹೋಗ, ನಾಳೆಗೆ ಆಗುವಂತ ವಿಷಯ ನಾನು ನಿನಗೆ ಹೇಳ್ತೀನಿ, ಹೋಗಿ ನಿನ್ನ ತಂದಿಗೆ ಹೋಗಿ ಹೇಳತ್ತೇಳಿ ಮಾತು ಹೇಳ್ದ ಪುಣ್ಯಾತ್ಮರೇ.
ಹೌದ್ ಹೌದ್.
ಏನ್ ಹೇಳ್ದ ಬಸ್ಸು ಮಾಸ್ತರತೆ ಕೇಳಿದ್ರ, ನಾಳಿನ ದಿನ ಕಂಟಿಕೋರ್ ಕಾಮಣ್ಣ ಆಗಿರ್ತಕ್ಕಂಥವ ಭಂಡಾರ ಕುಂಡಕ್ ಬರ್ತಾನ, ಡಂಕನಾರ ದೈಗೊಂಡಗೌಡ ಕ್ವಾಣೂರ ಮಠದಾಗ ಹಬ್ಬ ಹಾಕ್ತಾನ, ಕರೆ ಹಬ್ಬದ ಕಾರ್ಯ ಮೋಸದಿಂದ ಆಗ್ತದ.
ಏನ್ ಹೇಳಿದ್ರಿಪ್ಪ? ಹೌದ್ ಹೌದ್
ನಿನ್ನ ತಂದಿಗೂ ಹೋಗಿ ಹೇಳು, ಕಂಟಿಕೋರ್ ಕಾಮಣ್ಣ ಭಂಡಾರ ಕುಂಡಕ್ ಬರುವಂತ ವಿಷಯ ನಿನ್ನ ತಂದಿಗೆ ಹೋಗಿ ಹೇಳು, ಬಂಡದ ಹಬ್ಬದ ಕಾರ್ಯದ ಭಂಡಾರ ಹಿಡಿ ಹೊಳೆ ಬಿಡಬೇಡ ಅಂತೇಳಿ ಬೀರಣ್ಣ ದೇವರ ಕಣ್ಣು ಮುತ್ತಾಗಿ ಹೇಳ್ದ ಬಳಕ ಪುಣ್ಯಾತ್ಮರಿ ಯಾಕಾಗಲಕತ್ತೆ ತಿಳ್ಕೊಂಡು ಕಣ್ಣು ಮುತ್ತೆ ಹೋಗಿ ತಂದಿಗೊಂದು ಮಾತು ಹೇಳ್ದ.
ಹಾ ಹೌದ್ ಹೌದ್. ಏನ್ ಹೇಳಿದ್ರಿಪ್ಪ?
ಯಪ್ಪ, ಮುಂದಾಗ ಸುದ್ದಿ ಹೇಳ್ತೀನಿ ಕೇಳತ್ತೇಳಿ ಕಣ್ಣು ಮುತ್ತೆ ಏನ್ ಹೇಳ್ತಾನ ಬಸು ಮಾಸ್ತರ್ ಅಂತ ಕೇಳಿದ್ರ, ನಾಳಿನ ದಿನ ಕಂಟಿಕೋರ ಕಾಮಣ್ಣ ಭಂಡಾರ ಕುಂಡಕ್ ಬರ್ತಾನ, ಡಂಕ ನಾಡ ದೈಗೊಂಡಗೌಡ ಕ್ವಾಣೂರ ಮಠದಾಗ ಹಬ್ಬ ಹಾಕ್ತಾನ.
ಹೌದ್. ಏನ್ ಹೇಳ್ತಾರ್ರಿಪ್ಪ? ಹೌದು
ಆ ಹಬ್ಬದ ಕಾರ್ಯಕ್ರಮ ಮೋಸದಿಂದ ಆತ ಗುರುವೆ, ಹಬ್ಬದ ಕಾರ್ಯದ ಭಂಡಾರ ಹಿಡಿ ಬಿಡಬೇಡ ಅಂತೇಳಿ ಕಣ್ಣು ಮುತ್ಯ ಸಣ್ಣವ್ ಹೇಳ್ದ ಪುಣ್ಯಾತ್ಮರಿ. ಅವಾಗ ಮಾಳಿಂಗರಾಯ ಮನದಾಗ ವಿಚಾರ ಮಾಡಿ ಮೈಕೋರ ಮಾಳಪ್ಪ ತ್ರಿಕಾಲ ಜ್ಞಾನಿ ತಿಳ್ಕೊಂಡು ಬಿಟ್ಟ.
ಹೌದ್ ಹೌದ್ರಿಪ್ಪ.
ನನ್ನ ಮಕ್ಕಳ ಕೈಲೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳದಾಗಲ್ಲ ಕರೆ, ಅಂದ ನಾ ದುಡ್ದಿನಿ ಬೀರ್ ದೇವ್ರ ಸಲುವಾಗಿಯಪ್ಪ ಅಂತ ಕೇಳಿದ್ರ ನನ್ನ ಮಕ್ಕಳ ಕಷ್ಟ ಕಾಲದಾಗಿದ್ರ ನನ್ನ ಮಕ್ಕಳಿಗೆ ಬಂದು ಕೈ ಹಿಡಿತಾನೇನಿಲ್ಲತ್ತೇಳ ನನ್ನ ಮನದಾಗ ವಿಚಾರಿತ್ತು.
ಹೌದ್ ಹೌದ್ ಹೌದ್ರಿಪ್ಪ.
ಅಂದ ನಾ ದುಡ್ದಿರ್ತಕ್ಕಂತ ಪ್ರತಿಫಲ ಬೀರ್ದೇವ್ರ ನನ್ನ ಮಕ್ಕಳ ಮ್ಯಾಗನು ಉಪಕಾರ ತೀರ್ಸಗತ್ತನಪ್ಪ ಅಂತ ಕೇಳಿದ್ರ ನಾಳೆಗೆ ಕಷ್ಟ ಕಾಲದಾಗ ಕೈ ಹಿಡಿತಾನ ಅಂತ ಹೇಳಿ ಮುತ್ಯ ಮಾಳಿಂಗರಾಯ ಹರ್ಷ ತೋಟ ಪುಣ್ಯಾತ್ಮರಲ್ಲಿ ಕೂಡಿರ್ತಕ್ಕಂಥ ದೈವದರಿಗೆ ಏನ್ ಹೇಳ್ಬೇಕಾಗ್ಯದ ಬಸು ಮಾಸ್ತರ್ ಅಂತ ಕೇಳಿದ್ರ, ಇವತ್ತ ನಾವಾಲಿ ನೀವಾಲಿ ಬೀರ್ ದೇವ್ರ ಸಲ್ಯಾಕ, ಮಾಳಿಂಗರಾಯನ ಸಲ್ಯಾಕ, ಅಮೋಘ ಸಿದ್ದನ ಸಲ್ಯಾಕ, ರೇವಣ ಸಿದ್ದನ ಸಲ್ಯಾಕ ದುಡ್ದೇವಪ್ಪ ಅಂತ ಕೇಳಿದ ನಿಂಗರಾಯನ ಸಲ್ಯಾಕ ನಾವಲ್ಲ ನಮ್ಮ ಹೆಂಡ್ರ ಮಕ್ಕಳೆಲ್ಲ ಎಂತ ಕಷ್ಟ ಕಾಲದಾಗಿದ್ರು ಭಗವಂತ ಬಂದ ಕೈ ಹಿಡಿತಾನ.
ಹೌದು. ಏನ್ ಹೇಳ್ಬೇಕಾಗ್ಯದ್ರಿಪ್ಪ? ಏನ್ ಆಗ್ತದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಬಸು ಮಾಸ್ತರ, ಈ ಡೊಳ್ಳಿನ ಹಾಡ್ಕಿ ಪತ್ತೆ ಕೇಳಿದ್ರ ಒಂದು ಸತ್ಯ ಸುದ್ದರು ಏನ ಪವಾಡ ಮಾಡಿ ಹೋಗ್ಯಾರ ನೋಡು, ಅಂತ ಪವಾಡ ನಾವಾಲಿ ನೀವಾಲಿ ಇವತ್ತ ಹೇಳ್ಕೊತ ಹೋಗ್ಬೇಕಾಗ್ಯದ.
ಹೌದ್. ಹೌದ್ರಿಪ್ಪ. ಹೌದ್.
ನಾವು ಕರ್ಸಿದಕ್ಕನು ನಮಗ ಇಲ್ಲಿ ಕರ್ಸಿದಕ್ಕನು ಸ್ವಾರ್ಥಕ್ಕಾಗ್ಯದ.
ಹಾ,
ಯಾಕಪ್ಪ ಅಂತ ಕೇಳಿದ್ರ ಬಸ್ಸು ಮಾಸ್ತರ, ನಾವು 10,000 ತಗೊಂಡು ಈ ಊರಿಗೆ ಬರ್ತಿದವಪ್ಪ ಅಂತ ಕೇಳಿದ್ರ 10,000ದ ಕೆಲಸ ಆಗ್ಲಿಕ್ಕೆ ಬಿಡ್ರಿ, 10 100ದರ ಕೆಲಸ ಆಗ್ಬೇಕ ನಾವನ.
ಏನಾಗ್ಯದ್ರಿಪ್ಪ? ಹೌದ್ ಹೌದ್ರಿಪ್ಪ. ಹೌದು, ಆಗ್ಬೇಕಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಚಿಕ್ಕಡೆ ಮೇಳದಾಗ ನಮ್ಮ ತಂಗಿ ಮೇಳದಾಗ ಬಂದಿರತಕ್ಕಂತ ಮಾಸ್ತರ್ ಅವರು
ಏನ್ ಹೇಳ್ತಾರ್ರಿಪ್ಪ?
ಒಳ್ಳೆ ಹಿರಿ ಕಲಾವಂತರು ನಮ್ಮ ಪಂಚಾಕ್ಷರಿ ಮಾಸ್ತರ್ ಅವರು ಹೇಳಿದ್ರು, ಪುಣ್ಯಾತ್ಮರೇ, ನಮ್ಮ ತಂಗಿಗೆ ಒಂದು ಬುದ್ಧಿ ಮಾತು ಹೇಳಿದನ ಅಗಳ ಸಂದಿಗಿ, ತಂಗಿ ನೀ ಒಳ್ಳೆ ದಾರಿದಿಂದ ನಡೆದಪ್ಪ ಅಂತ ಕೇಳಿದ್ರೆ ನಿನಗ ಬೇಡಿದೆಲ್ಲ ಕೊಡ್ತೀನವ, ಅರ್ಧ ಆಸ್ತಿ ಒಳಗ ಅರ್ಧ ಆಸ್ತಿ ಕೊಡ್ತೀನಿ, ನೀ ಏನಾರ ಕೆಟ್ಟ ಕೆಲಸ ಮಾಡಿದಪ್ಪ ಅಂತ ಕೇಳಿದ್ರ ನಮ್ಮ ಸಿಟ್ಟು ಅಂತಕ್ಕಂಥದ್ದು ತಾಳಲ ತಂಗಿ ಹಿಂಗ ಮಾಡ್ತೀನಿ ಅಂತ ಹೇಳ್ದ ಬಳಕ ಇಂಥ ಮಾಸ್ತರ್ಗಳು ಇರ್ಬೇಕ್ರಿ, ಹಿಂಗ ಬುದ್ಧಿ ಮಾಡ ಹೇಳೋರು ನಮಗ ಇರ್ಬೇಕಂತ ಹೇಳ್ಕೋತ ಹೇಳ್ಕೋತ ಮುಂದೆ ಹೋಗಿ ನಾ ಹಿಂಗೇ ರೀ ಮನ್ ಹಾಡ್ಕಿ ಮುಗಿಸೋತ್ ಹೊಂಟಿದ, ಹಾಡ್ಕಿ ಮುಗಿಸೋತ್ ಬರ ಟೈಮಿಗೆ ಒಂದ್ ನಳಕ್ ಇಬ್ರು ಹೆಣ್ಮಕ್ಳು ನಿಂತಿರು.
ಏನ್ ಹೇಳಿದ್ರಿಪ್ಪ? ಹಾ ಹಾ ಅವ್ರಿಪ್ಪ. ಹೌದ್ ಹೌದ್ರಿಪ್ಪ. ಅವ್ರ ಏನತ್ತಾರ್ರಿಪ್ಪ? ಏನಂದ್ರಿಪ್ಪ ಅವ್ರು? ಹಾ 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 ರೀ. ಹಾ ಹಾ,
ಅವ್ರಿಬ್ರು ಹೆಣ್ಮಕ್ಳು ಸಿಟ್ಟಿಗೇರ್ ಮಾತಾಡ್ತಿರತ್ತ.
ಏನ್ ಮಾತಾಡ್ತಿರುತ್ತವ್ರು?
ಏನ್ ಮಾತಾಡ್ತಿದ್ರು ಬಸ್ಸು ಮಾಸ್ತರ್ ಅಂತ ಕೇಳಿದ್ರ, ಆಕಿ ಸಿಟ್ಟಿಗೇರಿ ಹೆಣ್ಮಗಳು ಮತ್ತೊಬ್ಬಕಿಗೆ ಹೇಳ್ತಿಳತ್ತ, ಜೇರ್ ಕರ್ತನಿ ಇವತ್ತು ಸುಮ್ಮಿರ್ಲಿಕ್ಕಪ್ಪ ಅಂತ ಕೇಳಿದ್ರ ನನ್ನಂತ ಡೇಂಜರ್ ರಂಡಿನೇ ನಾ ಇಲ್ಲ.
ಹೌದ್ ಹೌದು. ಏನಂತಾರಿಪ್ಪ? ಹಾ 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 ಹಾ.
ಮಾಸ್ತರ್ ಅವ್ರ ನಿಮ್ಮ ತಲಿ ಎಲ್ಲದ ನನಗ ಅದು ತಿಳಿಯಲಾಗ್ಯದ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಗಂಡ ಮಕ್ಕಳ ಮೇಳದಾಗಿದ್ದಿ ಹೆಂಗ ಮಾತಾಡಿದ್ರು ಚಂದ ಕಾಣ್ತದ, ನನ್ನಟ್ಟು ಡೇಂಜರ್ ರಾಂಡಿನಿ ಯಾರು ಇಲ್ಲ ಅಂತ ಹೇಳಿ ತಳಗ ತಂಗಿ ಕುಂದ್ರಸುವಂತ ಬುದ್ಧಿ ಮಾತು ಹೇಳ್ತಲ್ಲ ಮಾಸ್ತರ, ಇಂತ ಮಾತು ಮಾತಾಡ್ತಲ್ಲ ಈ ಸಬದಾಗ ನಿನಗರ ಚಂದ ಕಾಣ್ತೇನಿದು.
ಅದಕ್ಕ ಹೌದ್ ಹೌದ್ ಹೌದ್ರಿಪ್ಪ.
ತಳಗರೆ ತಂಗಿ ಕೂತಾಳ, ತಂಗಿ ಮೇಳದಾಗ ನಿಂತು ರಂಡಿ ಗಿಂಡಿ ಮಾತಾಡ್ತಲ್ಲ, ನಿನ್ನ ಬುದ್ಧಿ ಎಲ್ಲಿಟ್ಟು ನನಗ ಅದು ತಿಳಿಯಲಾಗ್ಯದ.
ವಯಸ್ಸರೇ ಬಾಳ ದೊಡ್ಡದ.
ಯಾಕ ನಮ್ಮ ತಂದಿ ಸ್ವರೂಪದ ವಯಸ್ಸದವ್ರು ಇದ್ದಿರತ್ತೇಳಿ ಹಿಂಗ ನಾವು ತಿಳಿಸಿ ಹೇಳ್ಬೇಕಾಗ್ಯದ.
ಹಾ ಹೌದ್.
ನಮ್ಮಟ್ಟಿದ್ರ ಅದು ಯಾವಾರ್ಗಳೇ ಬೇರೆ ಆಗೋತು. ಇರ್ಲಿ ಬಸ್ ಮಾಸ್ತರ, ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ ಮಾತ್ ಮಾತಾಡಿದ್ರ ಕೂಡಿರ್ತಕ್ಕಂಥ ಸಬದಾಗ ಹೆಂಗ ಆಗ್ ಹೋಗ್ಬೇಕು.
ಇರ್ಲಿಲ್ರಿಪ್ಪ. ಹೆಂಗಾಗ ಹೋಗ್ಬೇಕ್ರಿಪ್ಪ?
ಈ ಶರಣರ ನಾಡದಾಗ ನಾವು ಹುಟ್ಟಿ ಬಂದಿದ್ದ, ಈ ಶರಣರ ನಾಡದಾಗ ಡೊಳ್ಳಿನ ಹಾಡ್ಕಿ ಮಾಡಗತ್ತವಪ್ಪ ಅಂತ ಕೇಳಿದ್ರ, ಈ ನಮ್ಮ ಭಾರತ ದೇಶದಾಗ ಅಲ್ಲದೆ ನಮ್ಮ ಕರ್ನಾಟಕದಾಗ, ಕಲ್ಯಾಣ ಕರ್ನಾಟಕದಾಗ ಕಲಬುರಗಿ ಜಿಲ್ಲಾ ಶರಣರ ನಾಡ ಎಂತದಪ್ಪ ಅಂತ ಕೇಳಿದ್ರ,
ಹೌದ್ ಹೌದು. ಎಂತಾದ್ರಿಯಪ್ಪ ಅದು?
ಕಲಬುರಗಿ ಜಿಲ್ಲಾ ಆಗಿನ ಜೇವರ್ಗಿ ತಾಲೂಕ, ಈಗಿನ ಅರಳುಗುಂಡಿಗಿ ತಾಲೂಕಿನಾಗ ಹುಟ್ಟಿ ಬಂದ ಯಾರು?
ಯಾರ್ರೀಪ್ಪ?
ನನ್ನಪ್ಪ ಕಲಬುರಗಿ ಶರಣಬಸಪ್ಪ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದ್ ಹೌದ್ ಹೌದ್ರಿಪ್ಪ.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಬಸು ಮಾಸ್ತರ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಬರ್ತಾಳ.
ಏನಾಗೈತ್ರಿಪ್ಪ? ಹೌದ್.
ಯಾರು?
ಕಲಾವತಿ ಅನ್ನ ಹೆಣ್ಮಗಳು.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿದ್ದಿದ್ಳು.
ಹೌದ್ ಹೌದ್ರಿಪ್ಪ.
ಆ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಜೇವರ್ಗಿ ತಾಲೂಕು ಅಂದ ಬರ್ತಿತ್ತು. ಈಗ ಯಡ್ರಾಮಿ ತಾಲೂಕು ಬರ್ತ ನೋಡು.
ಹೌದ್.
ಯಡ್ರಾಮಿ ತಾಲೂಕಿನಲ್ಲಿ ಬರುವ ಅರಳುಗುಂಡಿಗಿ ಗ್ರಾಮಕ್ಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಒಂದು ಬಡವರ ಮನೆಗೆ ಲಗ್ನ ಮಾಡಿಕೊಟ್ಟಿದ್ರು.
ಏನಾಗಿತ್ರಿಪ್ಪ? ಹೌದ್.
ಒಂದು ಬಡವರ ಮನೆಗೆ ಮದುವೆ ಮಾಡಿಕೊಟ್ಟಿದ್ರು ಪುಣ್ಯಾತ್ಮರ. ಕಲಾವತಿ ಅರಳುಗುಂಡಿಗಿ ಗ್ರಾಮಕ್ಕೆ ನಡಿಲಿಕ್ಕೆ ಬಂದು 2-3 ವರ್ಷ ಆಗ ಹೋಗ್ಯದ.
ಹೌದ್ ಹೌದ್ರಿಪ್ಪ.
2-3 ವರ್ಷ ಆಗ ಹೋದ್ರು ಬಸ್ಸು ಮಾಸ್ತರ.
ಹೌದ್.
ಆ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಹೆಂಗಿದ್ದಳಪ್ಪ ಅಂತ ಕೇಳಿದ್ರ, ನಸುಕಿನಾಗದ್ದು ಜಾಮ ಜಳಕ ಮಾಡಿ ನಿಯಮ ನಿಷ್ಠೆ ಮಾಡಿ ಮಡಿ ಕಳೆದ ಮಡಿ ಉಟ್ಟು ಗಂಡಾಗಿರ್ತಕ್ಕಂಥವ ಬ್ಯಾಸ್ಗಿ ಗಳ್ಯಾಕ ನಸುಕಿನ್ಯಾಗ ಗಳೆ ಹೊಡ್ಲಿಕ್ಕೆ ಹೋಗ್ತಿದ್ದ ಪುಣ್ಯಾತ್ಮರೇ.
ಹೆಂಗಿದ್ದಿಲ್ರಿಪ್ಪ? ಹೌದ್ ಹೌದು.
ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಗಂಡನ ಬುತ್ತಿ ಮಾಡ್ಕೊಂಡು ಅಕ್ಕಿನೂ ಎರಡು ರೊಟ್ಟಿ ಕಟ್ಕೊಂಡು ಗಂಡನ ನ್ಯಾರಿ ರೊಟ್ಟಿ ತೊಗೊಂಡು ಪ್ರತಿನಿತ್ಯ ಬ್ಯಾಸಿಗೆ ದಿನದಾಗ ಗಂಡನ ಬುತ್ತಿ ಉಡ್ಬೇಕು, ನಾನು ಉಡ್ಬೇಕು, ಗಂಡನ ಸಲ್ಯಾಕತೆ ತಿಳ್ಕೊಂಡು ಹೊಲಕ್ಕ ಬುತ್ತಿ ಕಟ್ಕೊಂಡು ಹೋತಿದ್ರು ಪುಣ್ಯಾತ್ಮರೇ.
ಹೌದ್. ಹೌದ್. ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹಿಂಗೆ ಬ್ಯಾಸಿಗೆ ದಿನದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಒಂದು ದಿವಸ
ಈಗಿನವ್ರಿಗೆ ಹಡಕಿಡ್ದ ಅಬುಸರ್ ಹೇಳಲಾಗ್ಯಾರ್ರಿ.
ಯಾಕಪ್ಪ ಅಂತ ಕೇಳಿದ್ರ ಬಸ್ಸು ಮಾಸ್ತರ, ಇರ್ಲಿ ಮಗನ ವೈನಿ ಹೇಳತ್ತೇಳಿ ಏನ್ರಿ ಹವಾ ಮಾಡ್ಕೋಬೇಡ ಇಲ್ಲಿ.
ಯಾಕ್ರಿ? ಏ ಇಲ್ರಿ, ಗೌಡ್ರದ್ ಹೇಳಗತ್ತಿನ.
ಯಾಕಪ್ಪ ಅಂತ ಕೇಳಿದ್ರ
ಹಾ,
ಬಸ್ಸು ಮಾಸ್ತರ ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಇಲ್ಲಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ನಸುಕಿನ್ಯಾಗ ಎದ್ದಿ ಗಂಡಗೆ ಒಂದು 4 ರೊಟ್ಟಿ ಮಾಡ್ಕೊಂಡು ಅಕ್ಕಿಗೊಂದು 4 ರೊಟ್ಟಿ ಮಾಡ್ಕೊಂಡಿ ಗಂಡ ಗಳ್ಯಾಕ್ ಹೋದ ಬಳಕ ಪುಣ್ಯಾತ್ಮರ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಬುತ್ತಿ ಕಟ್ಕೊಂಡು ಹೊಲಕ್ ಹೋತಳು.
ಹೆಂಗಾಗ್ಯದ್ರಿಪ್ಪ? ಹೌದ್ರಿಪ್ಪ. ಹೌದ್.
ಅವಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಒಬ್ಬ ಕೆಟ್ಟ ಕಾಮುಕ ತರಬ ನಿಂದಿರ್ಸಿ ಕೇಳ್ತಾನ, ಕಲಾವತಿ, ಏ ಕಲಾವತಿ, ಇಲ್ಲಿ ಬಾನಿ ಇಲ್ಲ ಹಗುರ ಕರೆದ ಕೇಳ್ದ ಪುಣ್ಯಾತ್ಮರ.
ಏನ್ ಕೇಳ್ತಾನ್ರಿಪ್ಪ? ಹೌದ್. ಹೌದ್ ಹೌದ್ರಿಪ್ಪ.
ಹಗುರ ಕರೆದ ಹೇಳ್ದ ಬಳಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಯಾಕ್ರಿ ನನಗ ಕರೆದಿರ್ಲತ್ತೆ ಕೇಳ್ದ ಬಳಕ, ಕಲಾವತಿ ನೀ ರೂಪದಾಗ ಚಂದಿದ್ದಿ, ಗುಣದಾಗ ಚಂದಿದ್ದಿ, ಸೌಂದರ್ಯ ನೀ ಆಗಿದ್ದಿ, ಆದ್ರ ಒಬ್ಬ ಬಡವನ ಹೆಂಡತಿಯಾಗ ನೀ ಇದ್ದಿದ್ದು ನೋಡು.
ಹಾ. ಹೌದ್. ಹಾ. ಹೌದ್. ಹೌದ್ ಹೌದ್.
ಇವತ್ತು ನೀ ನಾನು ವಶ್ಯಾದಪ್ಪ ಅಂತ ಕೇಳಿದ್ರೆ ನಿನಗ ಬಂಗಾರ ಅಂದ್ರ ಬಂಗಾರ ಕೊಡ್ತೀನಿ, ಬೆಳ್ಳಿ ಅಂದ್ರ ಬೆಳ್ಳಿ ಕೊಡ್ತೀನಿ, ಸಿರಿ ಸಂಪತ್ತ ಎಲ್ಲಾ ಕೊಡ್ತೀನಿ, ನಿನಗ ಅರಮನ್ಯಾಗ ಒಯ್ದಿಡ್ತೀನಿ, ಅರಮನಿ ಮಾಡ್ಯಾದ ಮ್ಯಾಗ ಒಯ್ದಿಡ್ತೀನಿ, ನೀ ಹೆಂಗರೆ ಮಾಡು, ನನ್ನ ವಶ್ಯ ಆಗು, ನನ್ನ ಕೈಗುಣ ಆಗ ನೀ ಆಗತ್ತೇಳಿ ನನ್ನ ಕೈಯಾಗಿದ್ದಿರ್ತಕ್ಕಂಥ ಗೊಂಬಿ ನೀ ಆಗ್ಬೇಕಂತೇಳಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಕೆಟ್ಟ ಕಾಮುಕ ಹೇಳ್ತಿದ್ದ ಪುಣ್ಯಾತ್ಮರೇ.
ಹೌದ್ ಹೌದ್. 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 ಕಲಾವತಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಕಲಾವತಿ ಬಸ್ಸು ಮಾಸ್ತರ ಕಣ್ಣಾನ ನೀರ್ ತೆಗೆದು ಹೇಳ್ತಾಳ, ಅಣ್ಣ ಅಣ್ಣ, ಇಟ್ಟು ಕೆಟ್ಟ ಕಾಮುಕ ದೃಷ್ಟಿದಿಂದ ನನಗೆ ಯಾಕೆ ನೋಡಲಗತ್ತಿದೋ ನೀ, ನನಗ್ ನೀ ತಂಗಿ ಅಂತ ತಿಳ್ಕೊಲು, ಮುಂದೆ ಬರ ರಾಖಿ ಹಬ್ಬಕ್ಕೆ ರಾಖಿ ಕಟ್ತೀರ ಅಣ್ಣ ಅಂತೇಳಿ ಹೋಗಿ ಕೆಟ್ಟ ಕಾಮುಕನ ಕಾಲಿಗೆ ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಕಾಲಿಗೆ ಬೀಳ್ತಿದ್ದ ಪುಣ್ಯ, ಕಾಲಿಗೆ ಬೀಳ್ತಿದ್ದಳು ಪುಣ್ಯಾತ್ಮರೇ.
ಏನ್ ಹೇಳ್ತಾಳ್ರಿಪ್ಪ? ಹೌದ್. ಹೌದ್ರಿ. ಹೌದ್ ಹೌದು. ಹೌದ್. ಏನಾಯ್ತ್ರಿಪ್ಪ ಅಲ್ಲಿ?
ಅವಾಗ ಕಾಮುಕ ಹೊಟ್ಟೆ ಕೇಳಲಿಲ್ಲ.
ಹೌದ್.
ಕಾಲಿಲೆ ಜಾಡಿಸಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಒದ್ದಿ ಒಂದ್ ಕಾಲಕ್ಕ ದ್ರೌಪದಿ ಸಿರಿ ಹೆಂಗ ದುರ್ಯೋಧನ ಹಿಡಿದ ಜಗತ್ತ ನೋಡು ಬಸ್ಸು ಮಾಸ್ತರ.
ಹೌದ್. ಹೌದ್ ಹೌದ್ ಹೌದ್ರಿಪ್ಪ.
ಹಂಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಸೀರಿ ಕೆಟ್ಟ ಕಾಮುಕ ಹಿಡಿದ ಜಗಲಗತ್ತ ಪುಣ್ಯಾತ್ಮರಿ. ಇನ್ನೇನು ಸೀರಿ ಕಳಲಿಕ್ಕ ಒಂದು ಸುತ್ತುಳಿತು.
ಹೌದ್.
ಕೆಟ್ಟ ಕಾಮುಕರ ಹಿಡಿದ ಸೀರಿ ಜಗ್ಗಗತ್ತನ ಕಲಾವತಿ ಅಳ್ಕೋತ ಕೂತಾಳ.
ಹೌದ್ ಹೌದ್ರಿ.
ಸೀರಿ ಕಳಲಿಕ್ಕೆ ನೀನು ಒಂದು ಸುತ್ತುಳದ ಪುಣ್ಯಾತ್ಮರೇ. ಅವಾಗ ನಾ ಹೆಂಗ ಮಾಡಲೋ ಭಗವಂತ, ನನಗ ಕಾಪಾಡವ್ ನೀನೇ ಇದ್ದಿ ಕಲಬುರಗಿ ಶರಣಬಸಪ್ಪ ಅಂತ ಹೇಳಿ ಅರಳುಗುಂಡಿಗಿ ಗ್ರಾಮದಾಗ ಇದ್ದಿರ್ತಕ್ಕಂತ ಹೆಣ್ಣು ಮಗಳು ಕಲಬುರಗಿ ಶರಣಬಸಪ್ಪನ ಕಡೆ ಕೈ ಮಾಡಿ ಚಟಟಟ ಚೀರದ್ರ
ಹೇಳಿ. ಏನಾಗಿತ್ರಿಪ್ಪ?
ಅವಾಗ ಸೀರಿ ಹಿಡಿದು ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ.
ಹೌದ್.
ಅವಾಗ ಸೀರೆ ಹಿಡಿದು ಜಗ್ಗುವಂತ ಗಂಡಸ ಮಗ ಕಲಬುರಗಿ ಶರಣಬಸಪ್ಪನ ಹೆಸರು ತಗೊಂಡ್ರ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ ಪುಣ್ಯಾತ್ಮರೇ.
ಹೌದ್.
5 ನಿಮಿಷ ಅವನಿಗೆ ಅರು ಆಲಿಲ್ಲತ್ತ.
ಹೌದ್ ಹೌದ್ರಿಪ್ಪ.
ಕೆಟ್ಟ ಕಾಮುಕಗ 5 ನಿಮಿಷ ಅರು ಆಲಿಲ್ಲತ್ತ ಬಸ್ಸು ಮಾಸ್ತರ.
ಹೌದ್ ಹೌದು.
ಅವಾಗ 5 ನಿಮಿಷ ಆದ ಬಳಕ ಎದ್ದು ನೋಡ್ತಾನ ಕೆಟ್ಟ ಕಾಮುಕ,
ಏನಾಗಿರ್ತೀರಿಪ್ಪ ಅಲ್ಲಿ?
ಅವನ ಬಲ್ಲಿದ್ದಿರ್ತಕ್ಕಂತ ಪೌರುಷನೇ ಕಳೆದು ಹೋಗಿತ್ತ.
ಹೌದ್ ಹೌದ್ ಹೌದ್ರಿ.
ಏನ್ ಮಾಡಿತ್ತು?
ಪೌರುಷನೇ ಕಳೆದು ಹೋಗಿತ್ರಿಪ್ಪ.
ಪೌರುಷ ಅಂದ್ರ ಪುಣ್ಯಾತ್ಮರೇ ಕಲಬುರಗಿ ಶರಣಬಸಪ್ಪನ ಹೆಸರು ತಗೊಂಡೇನ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಒದರ್ಯಾಳ್ ನೋಡು, ಅವನು ಬಲಿದ್ದಿರ್ತಕ್ಕಂತ ಗಂಡಸ್ತನನೇ ಕಳೆದು ಹೋಗಿತ್ತ.
ಹೌದ್. ಹೌದ್.
ಇದು ಯಾಕೆ ನನಗೆ ಹಿಂಗಾಗ್ಯದ, ನನ್ನ ಮನಸ್ಸಿಗೆ ಬಂದಿರತಕ್ಕಂತ ಹೆಣ್ಣು ಮಕ್ಕಳಿಗೆ ನಾ ಬಿಟ್ಟಿಲ್ಲ, ಇದು ಏನೋ ಕಲಬುರಗಿ ಶರಣಬಸಪ್ಪಂದೆ ಪವಾಡಿದ್ದಿರ್ಬೇಕಂತ ತಿಳ್ಕೊಂಡು ಆಗಿಂದಾಗೆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ ಅರಳುಗುಂಡಿಗಿ ಗ್ರಾಮ ಬಿಟ್ಟು ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದು ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದಿ ಹೇಳ್ತಾನ, ಯಪ್ಪ ಕಲಬುರಗಿ ಶರಣಬಸಪ್ಪ ಭಗವಂತ, ನಾ ಮಾಡಿದ ತಪ್ಪಾಗ್ಯದ ಭಗವಂತ ಅಂತ ಹೇಳಿ ಕೆಟ್ಟ ಕಾಮುಕ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ರ ಕಲಬುರಗಿ ಶರಣಬಸಪ್ಪನ ಮಾತಿಟ್ಟಿ ಚಂದ ಹೇಳ್ತಾನ ಬಸವ ಮಾಸ್ತರ.
ಹೌದ್. ಏನ್ ಮಾಡ್ತಾಳ್ರಿಪ್ಪ? ಹೌದ್. ಏನ್ ಹೇಳ್ತಾನ್ರಿಪ್ಪ? ಹೌದ್ ಹೌದು. ಹೌದ್. ಏನ್ ಹೇಳ್ತಾನ್ರಿಪ್ಪ?
ಏ ತಮ್ಮ, ನಿನ್ನ ಗಂಡಸ್ತನ ಕೊಡೋದು ನನ್ನ ಕೈಯಾಗಿಲ್ಲೋ, ನಿನ್ನ ಗಂಡಸ್ತನ ಕೊಡೋದು ಸೃಷ್ಟಿ ಮಾಡಿರ್ತಕ್ಕಂತ ಶಿವ ಪಾರ್ವತಿ ಬ್ರಹ್ಮ ವಿಷ್ಣು ಮಹೇಶ್ವರ ಯಾ ದೇವಾನ ದೇವತೆಗಳ ಕೈಯಾಗ ನಿನ್ನ ಗಂಡಸ್ತನ ಕೊಡೋದಿಲ್ಲ.
ಹೌದ್ ಹೌದ್. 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 ಹೌದ್.
ನಿನ್ನ ಗಂಡಸ್ತನ ಕೊಡೋದು ಯಾರ ಕೈಯಾಗದಪ್ಪ ಅಂತ ಕೇಳಿದ್ರ
ಯಾರ ಕೈಯಾಗ ಅದಾರಿಪ್ಪ?
ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಆಟ ಕಾಲಿಗೆ ಬಿದ್ದು ನಿನಗೆ ಕೇಳ್ಕೊತಿಳ್ ನೋಡು, ಆಕಿಗೆ ತಂಗಿ ತಂಗಿ ಅತ್ತೆ ಅಣ್ಣ ಅಣ್ಣ ಅತ್ತೆ ಕೂಗುತ್ತಿಳು, ಹೊಟ್ಟೆ ಕರ್ಣ ಕಣ್ಣು ತರದ ಕರ್ಣದಿಂದ ನೋಡಲಿಲ್ಲಲ್ವೋ, ಹೋಗಿ ನೀ ಆಕಿಗೆ ತಂಗಿ ಅಂತೇಳಿ ಕಾಲಿಗೆ ಬೀಳು, ಆಟೋಮೆಟಿಕ್ ನಿನ್ನ ಗಂಡಸ್ತ ನಿನಗೆ ವಾಪಸ್ ಬರ್ತಂತೇಳಿ ಕಲಬುರಗಿ ಶರಣಬಸಪ್ಪ ಹೇಳ್ದ ಪುಣ್ಯಾತ್ಮರೇ.
ಹೌದ್ ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಹೌದ್ರಿ ಹೌದ್ರಿ.
ಆಗಿಂದಾಗೆ ಕಲಬುರಗಿ ಶರಣಬಸಪ್ಪನ ಮಠ ಬಿಟ್ಟಿ ಅರಳುಗುಂಡಿಗಿ ಗ್ರಾಮಕ್ಕೆ ಬಂದಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಕಾಲಿಗೆ ಬಿದ್ದಿ ಕೆಟ್ಟ ಕಾಮುಕ ಹೇಳ್ತಾನ, ತಂಗಿ ನಾ ಮಾಡಿದ ತಪ್ಪಾಗ್ಯದ ತಂಗಿ, ನನಗ ಚಮಸ್ ತಂಗಿ, ಮುಂದೆ ಬರ ರಾಖಿ ಹಬ್ಬಕ್ಕ ರಾಖಿ ಕಟ್ಟ ತಂಗಿ ಹೋಗಿ ಕಾಲಿಗೆ ಬಿದ್ದ ಬಳಕ ಅವನ ಬಲಿದ್ದಿರ್ತಕ್ಕಂತ ಗಂಡಸ್ತನ ಅವನಿಗೆ ವಾಪಸ್ ಬರ್ತದ.
ಹೌದ್. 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 ಹೌದ್ರಿಪ್ಪ.
ಇದು ಎದ್ರ ಸಲ್ಯಾಕ?
ಎದ್ರ ಸಲ ಅಂದ್ರಿಪ್ಪ?
ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅನ್ಸುತ್ತಾನತ್ತ ಮಗನ.
ಹೌದ್ ಹೌದ್ ಹೌದ್ರಿಪ್ಪ.
ಯಾರ ಗಂಡನ ಮ್ಯಾಗ ನಂಬಿಗಿಟ್ಟು ಗಂಡನ ಮ್ಯಾಗ ವಿಶ್ವಾಸ ಇಟ್ಟು ನಡೀತಾರ ನೋಡ, ಅವ್ರಿ ಅಂತ ಕಷ್ಟ ಕಾಲದಾಗಿದ್ರು ಸಹಿತ ಶರಣರ ನಾಡದಾಗ ಹುಟ್ಟು ಬಂದಿರತಕ್ಕಂತ ಹೆಣ್ಣು ಮಕ್ಕಳಿಗೆ ಕಲಬುರಗಿ ಶರಣಬಸಪ್ಪ ಕಾಯ್ತನಂತ ಹೇಳಿ ಕಲಬುರಗಿ ಶರಣಬಸಪ್ಪನ ಗುಡಿಯಾಗ ಲಿಪಿಗಳು ಹಿಂಗ ಬರೆದಿಟ್ಟಾರ.
ಹೌದು ಹೇಳಿ. ಹೌದ್ ಹೌದ್ರಿಪ್ಪ.
ಯಾಕಪ್ಪ ತೆಕ್ಕೆದ್ರೆ ಇಂಥ ಶರಣರ ನಾಡದಾಗ ಬಂದಿವಿ ನಾವು.
ಹೌದ್ರಿ.
ನಾವು ಏನು ಮಾತಾಡಬೇಕು?
ಏನ್ ಬಿಡಬೇಕು?
ನಮಗ 1000 2000 ಪಗಾರ ಕೊಟ್ಟು ಕರೆಸ್ತಾರಪ್ಪ ತೆಕ್ಕೆದ್ರ ನನಗೆ ಇನ್ನ ಅರ್ಧನೇ ಪಗಾರ ಕೊಡ್ತಾರ. ಮಾಸ್ತರ ಆಚೆಗಡೆ ದಿಂಬಡ್ಯಾದು ಮಾತಾಡೋದು ಎಲ್ಲಾ ಮಾಡ್ತಾರ ಬಸ್ಸು ಮಾಸ್ತರ.
ಮತ್ತೆ ಎರಡು ಮಾಡಿದ್ರೆ ಎರಡು ಇರ್ತಾವ್ರಿಪ್ಪ.
ಅವನಿಗೆ 2000 ಪಗಾರ ಕೊಡ್ತಿರ್ಬೇಕು.
ಹಾ.
ಹೆಣ್ಣು ಮಕ್ಕಳು ಮೇಳದಾಗ ಬಂದಿರಪ್ಪ, ಹಿಂಗ ರಂಡಿ ಪಿಂಡಿಯನ್ನ ಇಂಥ ಮಾತ್ ಮಾತಾಡಬೇಡ್ರಿ. ನಿಮಗೆ ವಿನಂತಿ ಮಾಡಿ ಕೇಳ್ಕೊತೀನಿ, ನಮ್ಮದು ವಾರ್ನಿಂಗ್ ತಿಳ್ಕೊರಿ, ಒಂದು ವಿನಂತಿ ತಿಳ್ಕೊರಿ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಮನ್ಯಾಗ ಹುಟ್ಟಿರ್ತಕ್ಕಂಥ ತಂಗಿದೇರೇನೆ ಬೇರೆ ಇಲ್ಲ. ನಮ್ಮ ಮಾಳಿಂಗರ ಮಠ ಮನಿದಾಗ ನಮ್ಮ ತಂಗಿ ಸೇವೆ ಮಾಡ್ತಾಳಪ್ಪ ಅಂತ ಕೇಳಿದ್ರ ಆಕಿ ನಮ್ಮ ತಂಗಿಗಿಂತ ಹೆಚ್ಚತಿ ತಿಳ್ಕೊತೇವೆ ನಾವು ಇವತ್ತ.
ಹೌದ್.
ಅಂತ ತಂಗಿ ಮೇಳದಾಗ ಬಂದಿರಪ್ಪ, ಏನು ಮಾತಾಡ್ಬೇಕು ನಾವು ಹೆಣ್ಣು ಮಕ್ಕಳಿಗೆ ತಳಗು ಕುಂದರ್ಸ್ಕೊಂಡು ಎಂತ ಮಾತು ಮಾತಾಡ್ಬೇಕು ಅಂತಕ್ಕಂಥ ಮೊದಲ ಮನುಷ್ಯಾಗ ಜರ ಅರುಬೇಕು,
ವಿಚಾರ ಬೇಕ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ನಾವ್ ಎಲ್ಲಿ ಇದ್ದಿದ್ದೋ ಯಾವ ಸ್ಥಾನದಾಗಿದ್ದೋ ಗಂಡ ಮಕ್ಕಳ ಮೇಳ ಎರಡು ಗಂಡ ಮಕ್ಕಳ ಮೇಳಿದ್ವಪ್ಪ ಅಂತ ಕೇಳಿದ್ರ ಅವ್ರಿಗೊಂದು ನಾವೊಂದು ಏನ್ರಿ ಟಿಂಗಲ ಮಾಡಿದ್ರು, ಅವ್ರು ನಮಗೊಂದ್ ಏನ್ರಿ ಟಿಂಗಲ ಮಾಡಿದ್ರು ಸಹಿತ ದಕ್ತದು.
ಏನಾರ ಆಗ ಹೋಗ್ತಾವ್ರಿ ಅವು. ಹೌದ್. ಹಾ ರೀ.
ನಾವ್ ಯಾರಿಗಾರ ಏನ್ರಿ ಅನ್ನೋದ್ರಾಗ ನಮ್ಮ ಮನಿ ಹೆಣ್ಮಕ್ಳಿಗೆ ಕಪ್ಪು ಚುಕ್ಕಿ ಬರ್ತದ ಅನ್ನೋದು ತಲೆಯಾಗ ಇಟ್ಕೊಂಡು ಹೆಣ್ಣು ಮಕ್ಕಳ ಮೇಳದಾಗ ಮಾತಾಡ್ಬೇಕು.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ನಾನು ಜರ ಒಂದ್ ನಾವು ಬಿ ಒಂದೊಂದು ಹೆಣ್ಣು ಮಕ್ಕಳ ಮೇಳ ಮಾಡಿದವು, ಅವು ಹೆಣ್ಣು ಮಕ್ಕಳ ಮೇಳದಾಗ ಹೋದ ಬಳಕ ನಮಗ ಜರ ಹೆಂಗ ಮಾತಾಡ್ಬೇಕಂತಕ್ಕಂಥ ಅರಿವಾಗ್ಯದ.
ಹೌದ್.
ನೀವ್ ಯಾವಾಗ್ಲೂ ಅಲಸಂಗಿ ಅಂಬಿಕಾ ತಂಗಿ ಮೇಳದಾಗ ಮಾತಾಡ್ಕೋತ ಬಂದವ್ರು ಇದ್ದೀರಿ. ನಮ್ಮ ತಂದಿ ವಯಸ್ಸು ನಿಮಗ ನಡ್ದದ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ತಂದಿ ವಯಸ್ಸು ಎಟ್ಟದ ನೋಡು ಆಟ ನಿಮಗದ. ನಮ್ಮ ಕೈಲಿ ನೀವು ಬುದ್ಧಿ ಹೇಳ್ಸ್ಕೋಬಾರ್ದು, ನಿಮ್ಮ ಕೈಲಿ ನಾವು ಬುದ್ಧಿ ಹೇಳ್ಸ್ಕೊಂಗ ನೀವು ನಡಿಬೇಕು.
ಹೌದ್. ಹಂಗಿರ್ಬೇಕ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ ಬಸ್ಸು ಮಾಸ್ತರ್, ನೀವು ಹಂಗ ನಡೆದ್ರಪ್ಪ ಅಂತ ಕೇಳಿದ್ರ ನಾಲಿಗೆ ಒಳ್ಳೇದಿತ್ತಂದ್ರ ನಾಡೆಲ್ಲ ಒಳ್ಳೇದತ್ತ ಹೇಳ್ತಾರ.
ಹೌದ್ ಹೌದು.
ಏನ್ರಿ ಅಚ್ಚಿ ಕಡೆ ಮಾಸ್ತರ್ ಅವ್ರು ವಿಷಯ ಪ್ರಶ್ನೆ ಕೇಳ್ತಾರ ಅಂತೇಳಿ ನಮಗ ಆಸೆ ಐತೆ ಕರೆ.
ಅವ್ರ ಏನು ಕೇಳಿಲ್ರಿಪ್ಪ ಅವ್ರು.
ಅವರೆಲ್ಲ ಬ್ಯಾಡ ಅಂದ್ರೆ ಇವೆಲ್ಲ ಯಾಕೆ ಕದ್ದಿಬೇಕಂದ್ರ ಅವ್ರು ಯಾಕ ಅವ್ರಿಗೆ ಟೈಮ್ ಸಾಲಲ್ಲ ಬಸ್ಸು ಮಾಸ್ತರ.
ಹಾ ಹಾ. ನೀರಿಗೆ ಹೋಗೋದು ಕೊಡ ತರೋದು.
ಈಗ ನಾವ್ ಏನ್ರ ಪ್ರಶ್ನೆ ಮಾಡಿದೆವಪ್ಪ ಅಂತ ಕೇಳಿದ್ರ ನಮ್ ರೇವಣ ಸಿದ್ದಗೌಡ ಒಂದ್ 10 ನಿಮಿಷನ್ಯಾಗ ಚಾಲ ಮುಗಿಸ್ಬಿಡ್ತಾನ.
ಹಾ. ಇರ್ಲಿ ಇರ್ಲಿ.
ಅವ್ ಉತ್ತರ ಕಿತ್ತಬೇಕು ಮಾಡ್ಬೇಕಂದ್ರ ಆಗಲ್ಲ, ಹೊಳೆ ಬಂದು ದಿಂಬು ಬಿಡಿಬೇಕು.
ಹೌದ್.
ಎರಡು ಕೆಲಸ ಮಾಡ್ಬೇಕಲ್ಲ, ಎರಡು ಕೆಲಸ ಮಾಡ್ಬೇಕು, ಅದಕ್ಕ ಆಗಲ್ಲ.
ಅದಕ್ಕೆ ಯಾರು ಕೆಲ್ಸ ರೀ?
ಇರ್ಲಿ, ಒಳ್ಳೆ ಕಲಾವಂತರದಾರ. ಇವತ್ತು ನಾವು ಯಾಕಪ್ಪ ಅಂತ ಕೇಳಿದ್ರ ಬರೀ ಮಾತಾಡೋದು ಪುರಾಣಗಳು ಒಂದ್ 100 ಪುರಾಣ ಬಗಲಿಗೆ ಹಾಕೊಂಬರೋದು ಬರೀ ಇದೇ ಮಾಡ್ಕೋತ ಬಂದಿದ್ದು.
ಹಾ.
ಈ ನಮಗ ತಾಳ ಹಿಡಿದು ಹೆಂಗ್ ಬಿಡಿತಾರ ಅನ್ನೋದು ಇದ್ರಾಗ ನಮಗ್ ಬರಲ್ಲ.
ಬರ್ಲ.
ಮಾಸ್ತರ್ಗಳ ಹಚ್ಚಿಗಡೆ ದಿಮ್ಮ ಬಿಡೋದು ಮಾತಾಡೋದು ಎರಡು ಮಾಡ್ತಾರಂದ್ರ ಅವ್ರಿಗೆ ಗ್ರೇಟ್ ಅನ್ಬೇಕು ನಾವು.
ಹಾ.
ಆದ್ರ ನಾವು ಹೆಣ್ಮಕ್ಳ ಮೇಳದಾಗ ನಿಂತು ಹೆಂಗ್ ಮಾತಾಡ್ಬೇಕಂತಕ್ಕಂಥ ಜರ ಸ್ವಲ್ಪ ಕಲ್ತು ಮಾತಾಡ್ರಂದ್ರ ನಿಮಗೊಂದು ವಿನಂತಿ ಮಾಡಿ ಕೇಳ್ತೀನಿ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ದನ ಮೇಳಗಳು ಇದ್ದಪ್ಪ ಅಂದ್ರ ನಮಗ್ ಇಂಥ ಯಾರೇ ಅಮೋಘ ಸಿದ್ದನ ಮಾಸ್ತರ್ಗಳು ಹೆಣ್ಮಕ್ಳ ಮೇಳದಾಗ ಮಾತಾಡಿದ್ರಪ್ಪ ನಮಗ್ ಬಾಳ ಖುಷಿ ಅವು.
ಅವ್ ಬ್ಯಾರೇನ ಇರ್ತಾವ್ರಿ ಮತ್.
ಅವ್ ಬ್ಯಾರೇನು ನಮಗ್ ಬಾಳ ಖುಷಿ ಅವು. ಅಮೋಘ ಸಿದ್ದನ ಮೇಳಿನ ಮಾಸ್ತರ್ ಹಿಂಗ ಮಾತಾಡ್ತಲ್ಲ ಹುಚ್ಚರ್ಗತ್ತೆ ಅಂತೇಳಿ.
ಹಾ ಹಾ.
ಹಂಗ ಮಾಸ್ತರ ನಮ್ಮವ್ ಇದ್ದಪ್ಪ, ನಮ್ಮ ಅಣ್ಣ ಇದ್ದಿದ್ದಿ ಎಟ್ಟೆ ಅಲ್ಲಿ, ನಾನು ನಿನ್ನ ತಮ್ಮ ಇದ್ದೀನಿ.
ಹೌದ್.
ಒಂದ್ ನೀ ನನಗಂದ್ರ ದಕ್ತ, ನಾ ನಿನಗಂದ್ರ ದಕ್ತದ. ಅಟ್ಟೆ ನಿನಗೊಂದು ವಿನಂತಿ ಮಾಡಿ ಕೇಳ್ತೀನಿ.
ಹೌದ್.
ಏನ್ ಮಾತಾಡಿದ್ರು ಸೂಕ್ಷ್ಮದಾಗ ಮಾತಾಡ್ರಪ್ಪ. ಹೆಣ್ಮಕ್ಳ ಮೇಲ್ದಾಗ ಸಿದ್ಧಟ್ಟಿಗೆ ಪವಾಡಗಳು ಹೇಳ್ರಿ, ರಾಮಾಯಣ ಹೇಳ್ರಿ, ಮಹಾಭಾರತ ಹೇಳ್ರಿ. ತಂಗಿ ತಾಯಿ ಬಳಗದ ತಾಯಿ ಬಳಗಕ್ಕೂ ಅಳುಸ್ರಿ ನಗಸ್ರಿ ಬೇಡನಲ್ಲ, ಇಂಥ ಮಾತಾಡಕ್ ಹೋಗ್ಬೇಡ್ರಿ.
ಹೌದ್.
ಮತ್ತೊಂದು ಗಂಡಸರ ಮೇಳದಾಗ ಇದ್ರಪ್ಪ ಅಂದ್ರ ಮಾತಾಡ್ರಪ್ಪ, ನಾ ನಿಮಗೆ ಬ್ಯಾಡನಲ್ಲ. ಒಂದು ವಿನಂತಿ ಮಾಡಿ ಕೇಳ್ತೀನಿ. ಇರ್ಲಿ ಬಸ್ಸು ಮಾಸ್ ಬಸ್ಸು ಮಾಸ್ತರ ಅಂತ ಮಾತು ಕೇಳಿದ್ರ ನಾ ಈ ಸಭದಾಗ ಹೇಳ್ಬೇಕಂದ್ರ ನಮಗೆ ಬಾಯಾಗ ಬರಲ್ಲ.
ಇರ್ಲಿ ಹೌದ್.
ಇರ್ಲಿ, ಬಾಳೆನ ಮಾತಾಡ್ಲಾರ್ದೆ ಇನ್ನೇನ್ ನಮ್ಮ ಗೌಡ್ರು ಯಥಾ ಪ್ರಕಾರ ಒಂದು ನಾಲ್ಕು ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ತಂಗಿ ಮೇಳಿ ಕೊಡ್ತಾರ. ನಮ್ಮ ತಂಗಿ ಮೇಳದಾಗ ಬಂದಿರತಕ್ಕಂತ ಚಿಕಡೆ ಮೇಳದಾಗ ದೊಡ್ಡ ಗುರುಗಳು
ಏನ್ ಮಾತಾಡ್ತಾರ ಮತ್ ಮುಂದ್ ಗೊತ್ತಾಗ್ತದ್ರಿ.
ಮುಂದಿನ ಸಂಧಿಗೆ ಯಾವ ಸೂಕ್ಷ್ಮದಾಗ ಮಾತಾಡ್ತಾರ ಅಂತಕ್ಕಂತ ಹೇಳಿ ಬಾಳೆನ ಮಾತಾಡ್ಲಾರ್ದೆ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ್ ಒಂದು ಸರ್ಜೋಡಿ ಕಲಾವಂತರಿ ಪಾಳ ಕೊಟ್ಬಿಡೋಣ.
ಹೌದ್.